ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ನಿನ್ನೆ ವ್ಲಾಗಲ್ಲಿ ಮುಗಿತಾ ಅಲ್ಲಿಂದ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ. ಪೂಜೆ ಎಲ್ಲ ಆಯಿತು. ಆಮೇಲೆ ತನುಮನಿ ಎದ್ದು ಫೋನ್ ಹಚ್ಚಿದ್ರು. ಹಾಗಾಗಿ ಹೋಗಿ ಯಜಮಾನ್ರು ತನುಮನ ಕರ್ಕೊಂಬಂದರು. ಬಂದ ಮೇಲೆ ಈ ಕಡೆ ಹಾಲು ಉಕ್ಸಿದ್ವಿ. ನಾನು ನಿನ್ನೆ ವ್ಲಾಗ್ನಾಗ ಅದು ಶೇರ್ ಮಾಡ್ಯಾರ ಅಂದ್ಕೊಂಡಿನಿ, ಯಜಮಾನ್ರ ಅದನ್ನ ಅಲ್ಲಿಗೆ ಸ್ಕಿಪ್ ಮಾಡ್ಯಾರ. ಮತ್ತು ಇದು ಕಂಟಿನ್ಯೂಷನ್ ವ್ಲಾಗ್ ತೊಗೊಂಡೆ. ಹಾಲೆಲ್ಲ ಉಕ್ಕಿಸಿ ಈ ಕಡೆ ಕಸ್ಟಮರ್ ಅಲ್ಲೇ ಬಂದು ಬಂದು ಹೊಂಟಿದ್ರು. ಹಿಂದಲ್ಲೇ ಹಾಲು ಉಕ್ಕಿಸ್ ಕೂಡಲೇ ತೆಗೆದು ಅದ್ರೊಳಗನ ಅಲ್ಲೇ ಚಹಾ ರೆಡಿ ಮಾಡೇ ಬಿಟ್ಟರು. ಇವರು ಪೂಜೆಗೆ ಬರಲಿಲ್ಲ, ನಾವು ಕರ್ಕೊಂಬರ್ಬೇಕಿಲ್ಲ ಅಂತೇಳಿ ಜಗಳ ಮಾಡಿದ್ರು ಇಬ್ಬರೂ. ಆಮೇಲೆ ಯಜಮಾನ್ರು ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಮಾಡ್ಕೊಂಡು ಕರ್ಕೊಂಬಂದರು. ಈ ಕಡೆ ನೋಡ್ರಿ ಅಲ್ಲೇ ರೆಡಿ ಐತೆ. ಅಲ್ಲೇ ನಮ್ಮದು ಬಿಸಿನೀರು ಗ್ಲಾಸ್ ತೊಳೆಯೋಕೆ, ಈ ಕಡೆಗೆ ಹಾಲಾಯಿತು. ಈ ಕಡೆ ಒಂದು ಕಡೆ ಅಲ್ಲೇ ಡಿಕಾಕ್ಷನ್ ಇಡಾಕತ್ಯಾರ. ಅವಕ್ಕೆ ಏನೆಲ್ಲ ಬೇಕು ಎಲ್ಲ ಅಂಗ್ತಿ ನಾನು ಅಲ್ಲೇ ಕುಂತ ಮಾಡಿದ್ರಿ. ಇವೆಲ್ಲ ಒಂದಿಷ್ಟು ಟವೆಲ್ ಎಲ್ಲ ಕಟ್ ಮಾಡಬೇಕಿತ್ತು ಕೈ ಒರ್ಸೋಕೆ. ಆಮೇಲೆ ಇದು ಕೌಂಟ್ರೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಅವಾಗವಾಗ ಒಂದು ದಿನಕ್ಕೆ ಒಂದು 3ರಿಂದ 4 ಸರಿ ಕ್ಲೀನ್ ಮಾಡ್ತಾರೆ ಕೌಂಟ್ರ್ ಅವ್ರು ಅದನ್ನ. ಯಾಕಂದ್ರೆ ಚಹಾ ಬಿದ್ದು ಬಿದ್ದು ಗಲೀಜಾಗಿ ಮತ್ತು ನೊಣ ಜಾಸ್ತಿ ಆಗ್ತಾವೆ ಅಂತೇಳಿ ಒಟ್ಟು ಆ ಥರ ಎಲ್ಲ ಭಾಳ ಅಂದ್ರೆ ಭಾಳ ಹೈಜೀನ್ ಮೇಯ್ನ್ಟೇನ್ ಮಾಡ್ತಾರೆ. ಅದು ಖುಷಿ ಆಕೈತೆ ನನಗೆ. ಕೆಲವೊಂದು ಕಡೆ ಎಲ್ಲ ಹೊರಗಡೆ ಏನು ತಿನ್ನೋಕ್ಕೂ ಕುಡಿಯೋಕೆ ಮನ್ಸಿಕ್ಕಿರಲ್ಲ, ಅಷ್ಟು ಗಲೀಜು ಇರುತ್ತೆ. ಅದ್ರಾಗೆ ಎಷ್ಟು ತಿನ್ನೋದು ಕುಡಿಯೋದು ಮಾಡ್ತಿರ್ತಾರೆ ಜನ. ಬಟ್ ನಮ್ಮ ಅಂಗಡಿ ಹಂಗಲ್ಲ, ಭಾಳ ಅಂದ್ರೆ ಭಾಳ ಹೈಜೀನ್ ಮೇಯ್ನ್ಟೇನ್ ಮಾಡ್ತಾರೆ. ಅಲ್ಲಿ ಏನು ಜನನ ಅದನ್ನು ಉಪಯೋಗ್ಸೋಣಲ್ರಿ, ಭಾಳ ಇದು ಮಾಡ್ತಾರೆ. ಹಂಗೆ ನೋಡಿದ್ರೆ ಯಾವಾಗಿಂದನೂ ಹಿಂಗೆ ಮಾಡ್ಕೊಂಡು ಬಂದಾರೆ ಅವ್ರು. ನೀವೆಲ್ಲ ರೆಗ್ಯುಲರ್ ಯಾರು ಗೊತ್ತಿರ್ತೈತೆ ನಮ್ಮ ಅಂಗಡಿ ಯಾವ ಥರ ನಡೀತಿರ್ತೈತಿ, ಯಾವ ಥರ ಕ್ಲೀನ್ ಇರ್ತೈತೆ ಅಂತೇಳಿ. ಕಪ್ಸೆಲ್ಲ ಬಿಸಿನೀರಾಗ ಕುದಿಯೋ ನೀರಾಗ ಹಾಕಿ ತೊಳಿತಾರೆ. ಫಸ್ಟ್ ಅಲ್ಲೆಲ್ಲ ಅದೆಲ್ಲ ಚೆಲ್ಲಿ ಒಂದೆರಡು ಸರಿ ಫಸ್ಟ್ ಕ್ಲೀನ್ ಮಾಡಿಕೊಂಡು ಬಂದು ಇಲ್ಲಿ ಬಿಸ್ನೀರು ಹಾಕಿಡ್ತಾರೆ. ಈಗೆಲ್ಲ ಭಾಳ ಸೂಕ್ಷ್ಮ ಕಾಲ ಅಲ್ರಿ, ಹಂಗಾಗಿ ಭಾಳ ಹೈಜೀನ್ ಮೇಯ್ನ್ಟೇನ್ ಮಾಡ್ತೀವಿ ನಾವು. ಅಷ್ಟಿದ್ದು ಅಷ್ಟು ಕಿರಿಕಿರಿ ಕೊಡ್ತಾರೆ ನಮಗಲ್ಲಿ. ಆ ವಿಷಯವಾಗಿ ಕಿರಿಕಿರಿ ಬರಲ್ಲ. ಈ ಕಸ್ಟಮರ್ಸು ಉಗುಳೋದು, ಗಾಡಿ ಹಚ್ಕೊಂಡು ನಿಲ್ಲೋದು, ಟೀ ಕುಡಿದು ಕೂಡಲೇ ಸುಮ್ಮನೆ ಹೋಗಿಬಿಡಲ್ರಿ. ಅದನ್ನ ಹಚ್ಕೊಂಡು ಅಲ್ಲಿ ಗಾಡಿ ಹಚ್ಕೊಂಡು ನಿಂತು ರೋಡಿಗೆ ಮೀಟಿಂಗ್ ಮಾಡ್ಕೊತ ನಿಂತು ಬಿಡ್ತಾರೆ. ಅಲ್ಲಿ ಜನ ಗುಂಪು ಸೇರಿಬಿಡ್ತೈತಲ್ಲ, ಅದಕ್ಕೆ ಅವರು ರೋಡಿಗೆ ಆಗುತ್ತಾ ಈ ಥರ ಜಾಮ್ ಮಾಡ್ತೀರಿ ನೀವು ಅಂತೇಳಿ ಅವ್ರು ನಮ್ಗೆ ಭಾಳ ಕಿರಿಕಿರಿ ಕೊಡ್ತಾರೆ. ಆದರೆ ಜನಕ್ಕೆ ಇದು ಹೇಳಿದರೆ ಅರ್ಥ ಮಾಡ್ಕೊಳ್ಳಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಇದೇ ಕಿರಿಕಿರಿ ಅಲ್ಲಿ ಜಾಸ್ತಿ ಆಗಿರೋದು ನಮ್ಗೆ. ಒಟ್ಟಿನಲ್ಲಿ ಒಂದು ಹೊಸ ಅಂಗಡಿ ಅಂತೂ ಚಲೋ ಆಯ್ತು, ಖುಷಿ ಆಯ್ತು ನೋಡಿರಿ. ಚಹಾ ರೆಡಿ ಮಾಡಿದ್ರು. ಆ್ಯಕ್ಚುಲಿ ಬೋಣ್ಗಿ ನೀನೇ ಮಾಡು ಅಂತೇಳಿ ನನ್ನ ಕುಂದ್ರಿಸಿ ಕೂತ್ಕೊಂಡ್ರು ಅವರು. ಆದರೆ ಬೋಣ್ಗಿ ನಾ ಮಾಡೋಕ್ಕಾಗಲ್ಲ ರೀ, ಯಾಕಂದ್ರೆ ಅಲ್ಲೆಲ್ಲ ಕಸ್ಟಮರ್ಸ್ ನಿಂತ್ಬಿಟ್ರು ಕೈ ಕೈ ಹಿಡ್ಕೊಂಡು ನಂಗೆ ಕೊಡು ನಂಗೆ ಕೊಡು ಅಂತೇಳಿ. ಅವರಿಂದ ನಡೀತಿರ್ತೈತೆ ಅಂಗಡಿ, ನಾನು ಮಾಡಿದ್ರೇನು ಇನ್ನೊಬ್ರು ಮಾಡಿದ್ರೇನು ಕೊಡಿರಿ ಅಂತೇಳಿ ಹೇಳಿದೆ. ಫಸ್ಟ್ ಚಹಾ ನೋಡಿರಿ, ಇದು ಫಸ್ಟ್ ಚಹಾ ರೆಡಿ ಆಯ್ತು ಈ ಅಂಗಡಿ ಒಳಗೆ. ನಮ್ಮ ತನು ಸ್ಕೂಲ್ ಲೇಟ್ ಆಗುತ್ತೆ ಬಾ ಮಮ್ಮಿ ಹೋಗೋಣ, ಸ್ಕೂಲ್ ಲೇಟ್ ಆಗುತ್ತೆ ಬಾ ಮಮ್ಮಿ ಹೋಗೋಣ ಅಂತೇಳಿ ಭಾಳ ಕಿರಿಕಿರಿ ನಡೆಸಿದ್ದ ಅಲ್ಲಿ. ಹಾಗಾಗಿ ಯಜಮಾನ್ರು ಏನು ಮಾಡಿದ್ರು, ಸರಿ ಅವ್ರಿಗೆ ಇಲ್ಲೇ ತಿನ್ನೋಕೆ ನಾಷ್ಟ ತಂದು ಕೊಡ್ತೀನಿ, ಬಾಕ್ಸಿಗೆ ಒಂದೇ ಏನಾದರೂ ಮಾಡು ಅಂತ ಅಂದರು. ಹಾಗಾಗಿ ಹ್ಞೂ ಅಂದ್ಕೊಂಡು ನಾ ಅಲ್ಲಿವರೆಗೂ ನಿಂತ್ಕೊಂಡೆ, ಸ್ವಲ್ಪ ಹೊತ್ತು ಇದ್ದು ಬಂದೆ ನೋಡಿರಿ. ಭಾಳ ವಿಶ್ ಮಾಡ್ರಿ ಎಲ್ಲರೂ, ಚಲೋ ಆಯ್ತು ರೀ ಅಂತೇಳಿ. Thank you, thank you so much. ಯಾವ ಥರ ಅಂಗಡಿ ಯಾವ ಥರ ಹೋಗುತ್ತೆ, ಯಾವ ಥರ ನಡೀತೈತಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ದುಡಿಯೋಕ್ಕಂತೂ ಒಂದು ದೇವ್ರು ಯಾವುದೋ ಒಂದು ದಾರಿ ತೋರಿಸೇ ತೋರಿಸ್ತಾನೆ.
ಅವಾಗ ಏನೋ ಚಿಂತೆ ಇರಲ್ಲ ರೀ, ಒಂದು ದುಡಿಮೆ ಐತಿ ಕೈಯಾಗ ಅಂದಾಗ. ಏನೂ ಇಲ್ಲ ಅಂದಾಗ ಬರತ್ತೆ ನೋಡಿರಿ. ಇದು ತಗ್ಸಿದ್ರು ಅನ್ನೋದನ್ನು ನಂಗೆ ಅರಕ್ಷಣಕ್ಕಾಗಿರಲಿಲ್ಲ. ಹೆಂಗಪ್ಪ ಜೀವನದ ಭಾಳ ಟೆನ್ಷನ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಆದರೂ ಹಂಗೆ ಹಿಂಗೆ ಮಾಡಿ ಯಜಮಾನ್ರು ಜನಗಳನ್ನ ಹಚ್ಕೊಳ್ಳೋದ್ರಿಂದ ಒಂದಿಲ್ಲ ಒಂದು ಏನಾದರೂ ಒಂದು ಹೆಲ್ಪ್ ಮಾಡೇ ಮಾಡ್ತಾರೆ ಯಾರಾದರೂ. ಆಮೇಲೆ ಇಲ್ಲಿ ಬಂದು ಅಲ್ಲೇ 10 ವರ್ಷ ಆಯ್ತಲ್ಲ, ಜನಗಳು ಆಲ್ಮೋಸ್ಟ್ ಪರಿಚಯ ಐತಿ. ಮೇನಾಗಿ ಹಚ್ಕೊಳ್ತಾರೆ, ಅದು ನಮ್ಗೆ ಖುಷಿ ಆಗೋದು.
ಹಬ್ಬ ಸ್ನೇಹಿತರೆ, ಅಲ್ಲಿಂದ ನೋಡಿದ್ರಲ್ಲ ನೀವು, ಚಾಲು ಮಾಡ್ತಿದ್ದಂಗೆ ಗಿರಾಕಿ ಸಿಕ್ಕಾಪಟ್ಟೆ ಕಸ್ಟಮರ್ಸ್ ಭಾಳ ಜನ ನಿಂತಿದ್ದರು. ಹಾಗಾಗಿ ನಾನೇನು ಅಂದ್ಕೊಂಡೆ, ಅವ್ರು ಏನಂದ್ರು ಬಿಟ್ಟು ಬಂದುಬಿಡ್ತೀನಿ, ನೀನು ಮಕ್ಳಿಗೆ ಸ್ಕೂಲ್ ಕಳ್ಸೋದೈತಿ ಹೋಗ್ಬಿಡು, ನಾ ಹಾಲು ಉಕ್ಕಿಸ್ತೀನಿ ಅಂದರು. ಆದ್ರೆ ನನಗೆ ಏನು ಅನ್ನಿಸ್ತಂದ್ರೆ, ಇಷ್ಟು ಪೂಜೆ ಎಲ್ಲ ಮಾಡಿ ಆಟ ಹಾಲು ಉಕ್ಸೋರ್ಗೆ ನಿಂತ್ರೆ ಏನು ತ್ರಾಸಾಗುತ್ತಾ, ಏನು ಕಷ್ಟ ಆಗಲ್ಲ ಅಂತ ಪರಿ ಏನು ಅಂತೇಳಿ ಅಂದ್ಕೊಂಡು ನಿಂತೆ. ಅವ್ರಿಗೆ ಸಿಟ್ಟು ಬಂತು, ಹೋಗಿದ್ರೆ ಆಗಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ನಾ ಹೇಳಿದೆ, ಇಲ್ಲ ಏನಾಗಲ್ಲ, ದಿನ ಇದ್ದಿದ್ದೈತಿ, ಕಳ್ಸೋದು ಇವತ್ತೊಂದು ದಿವಸ, ಇಲ್ಲಿ ನಾಷ್ಟ ಮಾಡಿಸಿ ಒಂದು ಏನಾರ ನಾಷ್ಟಾನ ಕಟ್ತೀನಿ ಡಬ್ಬಿಗೆ ಅಂತೇಳಿ ನಿಂತೆ ನಾನು. ನೋಡಿದ್ರಲ್ಲ ಕಸ್ಟಮರ್ ಅಂತೂ ಬಂದು ಬಂದು ಹೋದರು. ಆದ್ರೆ ಆಮೇಲೆ ಚಾಲು ಮಾಡೇ ಬಿಟ್ರು. ಹಾಲು ಉಕ್ಸೋ ತಡ ಇಲ್ದನ ಚಹಾ ಹಿಂದಲ್ಲೇ ರೆಡಿ ಆಗ್ಬಿಡ್ತು. ಚಹಾ ನೋಡಿದ್ರಲ್ಲ ಗಿರಾಕಿ ಎಲ್ಲ ಬಂತು ಅಂದ್ರೆ ಕಸ್ಟಮರ್ದು ಫಿಕ್ಸ್ ಆಗಿಬಿಟ್ಟಾರೆ. ಹಂಗೆ ಅದೇನು ತೊಂದರೆ ಇಲ್ಲ. ಅದು ಕಿರಿಕಿರಿ ಬಂದ್ರೆ ಒಂದೇ ಕಷ್ಟ ಆಗತ್ತೆ ರೀ. ಅಲ್ಲಿನೂ ನೋಡಬೇಕು, ದೇವ್ರ ಇಚ್ಛೆ ಏನೈತೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಿಂಪಲ್ ಒಳಗೊಂದು ಸಿಂಪಲ್ ಪೂಜೆ ಈ ವರ್ಷ ನಮ್ಮದು ಹಂಗಾಗ್ಬಿಟ್ಟೈತಿ. ಅದಕ್ಕಿಂತ ಹೆಚ್ಚಿಗೆ ಲಕ್ಷ್ಮೀ ಪೂಜೆ ನೋಡಿದ್ರಲ್ಲ ಹೆಂಗೆ ಮಾಡೀವಿ ಅಂತೇಳಿ ಸಿಂಪಲ್ಲಾಗಿ. ಹಾಗೆ ನಾನು ನೋಡಿರಿ ಇವತ್ತು ಪ್ಲಾಸ್ಟಿಕ್ ಹೂ ಇಟ್ಕೊಂಡೀನಿ, ಇಟ್ಕೋಬಾರ್ದು ಆ್ಯಕ್ಚುಲಿ. ನನಗೆ ಏನೋ ಒಂಥರ ಮಿಸ್ ಅನ್ಸಾಕತ್ತಿತ್ತು. ನೀವು ಲಾಸ್ಟ್ ಟೈಮ್ ಮೊನ್ನೆ ವರಮಹಾಲಕ್ಷ್ಮಿ ಮಾಡಿದಾಗ ನಾವು ಹೂ ಇಟ್ಕೊಂಡಿದ್ದೆಲ್ಲ ಹೇಳಿದ್ರಿ, ಹಾಗಾಗಿ ಇವತ್ತು ಇರಲಿ ಅಂತೇಳಿ ಒಂದು ಹಾಗಾಗಿ ಏನೇನೋ ಆಗ್ಬಿಡ್ತದು ಮಾಡಿದ್ವಿ ಚಾಲು. ಒಟ್ಟಿನಲ್ಲಿ ಶಿವ ಅಂತೇಳಿ ನಮ್ಮ ಹೊಸ ಅಂಗಡಿ ಚಾಲು ಮಾಡೀವಿ. ನೋಡಬೇಕು ಯಾವ ಥರ ದೇವ್ರ ದುಡ್ದು ಹೆಂಗೆ ದುಡಿತೀವಿ ಅದ್ರ ತಕ್ಕಂಗೆ ಅಟ್ಟು ಕೊಟ್ಟ ಕೊಡ್ತಾನೆ ದೇವರು, ಅದೊಂದು ನಂಬಿಕೆ ಮೇಲೆ. ಆಮೇಲೆ ಅಲ್ಲೆಲ್ಲ ಕಸ್ಟಮರ್ ನೋಡಿದ್ರಲ್ಲ, ಚಲೋ ಅದ ರೀ. ಚಲೋ ಅಂದ್ರೇನು ತಲೆ ತಿಂತಾರೆ ಒಟ್ನಲ್ಲಿ ಏನಪ್ಪ, ಅವರಿಂದನೇ ನಮ್ಮದು ಜೀವನ ನಡೀತಿರ್ತೈತೆ ಅಂದಾಗ ಹೆಂಗಿದ್ರು ನಾವು ನಮ್ಮ ಕಸ್ಟಮರ್ ಅಂತೇಳಿ ಹೇಳ್ಕೊಬೇಕು ಅವ್ರಿಗೆ. ಅದು ಸ್ವಲ್ಪ ಕಿರಿಕಿರಿ ಕೊಡೋದೇನು ಜಾಸ್ತಿನೇ ಐತ್ರಿ ಅಲ್ಲಿ ಮಂದಿ. ಅಲ್ಲಿಂದ ಬಂದು ಏನೋ ಹೇಳೋಕೋಗಿ ಎಲ್ಲಿಗೆ ಹೋಯ್ತು. ಅಲ್ಲಿಂದ ಬಂದ್ರಿ ಒಬ್ಬ ಹಾಲು ನಮ್ಮ ಅಂಗ್ಡಿಗೆ ಹಾಲು ಹಾಕೋ ಹುಡುಗಗೆ ಹೆಲ್ಪ್ ಕೇಳಿಕೊಂಡು ಸ್ವಲ್ಪ ಬಿಟ್ಟು ಬಾರಪ್ಪ ಅವ್ರನ್ನ ಅಂತಂದು ಅಂದ್ರೆ ಯಜಮಾನ್ರು ಆ ಹುಡುಗ ಬಂದು ಬಿಟ್ಟು ಹೋದ್ರಿ. ಬಿಟ್ಟು ಹೋಗತ್ಲೇ ಹಾಸಿಗೆ ಹಂಗೆ ಇದ್ವು, ನೀವೆಲ್ಲ ನೋಡ್ರಿ ಬೆಳಿಗ್ಗೆ ನಾವು ಹಂಗೆ ಹೋಗಿದ್ವು, ಅವ್ರಿಬ್ರು ಮಕ್ಕೊಂಡಿದ್ರಂತ. ಅದು ಹೆಂಗೆ ಹಾಸಿಗೆ ತೆಗೆದ್ನೋ ಹೆಂಗೆ ಕಸ ಹುಡುಗದ್ನೋ ಗೊತ್ತಿಲ್ಲ. ವಾಪಸ್ಸು ಏನೋ ಅನ್ನೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಮದು ಹಂಗೈತಿ ಸಿಚುವೇಶನ್. ಅಂಗಡಿ ಪೂಜೆ ಮನ್ಯಾಗ ಕಸ ಅಂದನ ಹಂಗೆ ಹೋಗ್ಯಾರೇನ್ರ ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತು ಮಕ್ಳು ಇಬ್ಬರು ಮಲ್ಕೊಂಡಿದ್ರಲ್ರಿ, ಎಲ್ಲ ಹಂಗಾಗಿ ಬಿಟ್ಟು ಹೋಗಿದ್ವಿ. ಬಂದು ಅದಿಷ್ಟು ಮಾಡಿಕೊಂಡು ಪಟ ಪಟ ಅದು ಹೆಂಗೆ ಉಪ್ಪಿಟ್ಟು ಮಾಡಿದ್ನೋ ಗೊತ್ತಿಲ್ಲ, ಉಪ್ಪಿಟ್ಟು ಮಾಡಿ ಅದು ಡಬ್ಬಿ ಕಟ್ಟಿ ಇಡ್ಲಿ ತೊಗೊಂಬ ಕೊಡ್ಸಿದ್ರಲ್ಲೇ, ಆ ಇಡ್ಲಿ ತಿನ್ನಿಸಿ ರೆಡಿ ಮಾಡಿ ಕಳ್ಸಿದೆ. ಅದು ಇನ್ನೊಂದು ಏನು ಕಷ್ಟ ಗೊತ್ತು ರೀ, ಅವರು ನಿನ್ನೆ ಮಳೆಗೆ ಸಿಕ್ಬಿಟ್ಟವು. ನಾವು ಆ ಕಡೆ ಗಣೇಶ ನೋಡೋಕೆ ಹೋದಾಗ ಬಟ್ಟೆ ಮಳೆಗೆ ಸಿಕ್ಬಿಟ್ಟವು ರೀ, ತೊಯ್ದ್ಬಿಟ್ಟವು. ಒಂದಿನ ಇವತ್ತೊಂದಿನ ಕಾರಣ ಐತಪ್ಪ, ನಿನ್ನ ಮಳೆಗೆ ಎಲ್ರಿಗೂ ಗೊತ್ತೈತೆ, ಹಾಕ್ಕೊಂಡವ್ರಿ ಕಲರನ್ನು ಇಬ್ಬರು ಕೇಳುವಲ್ರು, ಜಗಳ ಮಾಡಿದ್ರು. ಹಾಗಾಗಿ ಮೇಲಿದ್ದು ಶರ್ಟು ಮತ್ತು ಅದು ಮೇಲಿದ್ದು ಕೋಟ್ ಒಣಗಿತ್ರ ಅದನ್ನ ಹಾಕ್ಕೊಂಡು ಕೆಳಗೆ ಆ ಸ್ಯಾಟರ್ಡೆ ಡ್ರೆಸ್ ಇರ್ತಾವಲ್ಲ ರೀ, ಟ್ರ್ಯಾಕ್ ಪ್ಯಾಂಟ್, ಅದನ್ನ ಹಾಕ್ಕೊಂಡು ಹೋಗ್ಯಾರ. ಹೋರಿಪ್ಪ ಅಂತ ಮಾತು ಕೇಳಲ್ಲ ಅಂದ್ರೆ ಹೋಲ್ ಅಂತೇಳಿ ಅವ್ರು ಏನು ಹಾಕೋತಾರೆ ಹಾಕೊಂಡು ಹೋಗ್ಲಿ ಅಂತ ಬಿಟ್ಟು ಅದನ್ನ ಕೊಟ್ಟೆ. ಹಾಕ್ಕೊಂಡು ಹೋದ್ರು. ಈಗ ಬಂತು ವ್ಯಾನ್ ಹತ್ತಿಸಿ ಬಂದು ನೋಡ್ರಿ. ಇಷ್ಟು ಆತು ಕೆಲಸ. ನಾನು ಎಲ್ಲಿ ಒಬ್ರದ್ದು ಏನೋ ಮಿಸ್ ನಾನು ಮನ್ವಿತನ ಬಿಡಿಸೋ ಯೋಚನೆ ಐತ್ರಿ ಇವತ್ತು. ಮನು ಭಾಳ ಅನ್ನಕತ್ತಿದ್ದ, ಮಮ್ಮಿ ಇವತ್ತೊಂದು ದಿನ ಬಿಡಿಸ ಅಂತೇಳಿ. ಯಾಕಂದ್ರೆ ಅವ್ನಿಗೆ ಒಟ್ಟು ರಜೆ ಮಾಡಿಸಲ್ಲ ಸ್ಕೂಲ್. ಇನ್ನು ತನುಗೆ ಮೊನ್ನೆ ಆರಾಮಿಲ್ಲ ಅಂತ ರಜೆ ಮಾಡ್ಸೀವಿ. ಇವತ್ತು ತನಗೂ ಕಳ್ಸೋ ಯೋಚನೆ ಇರಲಿಲ್ಲ, ಯಾಕಂದ್ರೆ ತನುಗೆ ಭಾಳ ಆರಾಮಿಲ್ಲ. ಮತ್ತು ಕಿವಿ ನೋವು ಅಂತ ರಾತ್ರಿ ಎಲ್ಲ ತನಗೆ 2 ದಿನದಿಂದ ತೋರ್ಸ್ಕೊಂಬರ್ಬೇಕು ಅವನ್ನ. ಈ ಅಂಗಡಿ ಚಾಲು ಮಾಡೋ ಒಂದು ಗದ್ದಲದಾಗ ಸ್ವಲ್ಪ ನಾವು ಇದು ಮಾಡಿಲ್ಲ. ಹೋಗ್ಬೇಕು ರೀ ಇವತ್ತು ಅಥವಾ ನಾಳೆ ತೋರ್ಸ್ಕೊಂಬರ್ತೀನಿ ಅವ್ನ ಕಿವಿ ಏನಾಗೈತೆ ಅಂತೇಳಿ. ಹಾಗೆ ಮನ್ವಿತಗೆ ಅವನ ಸಲುವಾಗಿ ಇವನು ಕಳಿಸ್ಬೇಕಾಯ್ತು. ಹಂಗೆ ಆಮೇಲೆ ಅವನು FA2 test ಐತ್ರಿ ತನ್ಮಯಿಂದು. ಹಾಗಾಗಿ ಇರಲಿ ಹೋಗು, ಅವ್ರದ್ದೇ ಹಾಫ್ ಡೇ ಎಲ್ಲ ಮುಗ್ಸ್ಕೊಂಬರ್ತೀವಿ ಹೋಗಂತೆ ಕಳಿಸಿದೆ. ಇಷ್ಟ ಆಯ್ತು ನೋಡಿರಿ. ಈಗ ನಾವು ಯಜಮಾನ್ರಿಗೆ ನಾಷ್ಟ ಆದ್ರೆ ಹೋಗಿ ಕೊಡಬೇಕು, ಇಲ್ಲಾಂದ್ರೆ ಬರಲ್ಲ ಅವ್ರೀಗ. ಇವತ್ತು ಫಸ್ಟ್ ಡೇ ಹೇಳ್ತೀನಿ, ಇವತ್ತು ಫಸ್ಟ್ ಡೇ ನಾನೇ ಹೇಳ್ತೀನಿ ರೀ ಅವ್ರಿಗೆ, ಬರಕ್ಕೆ ಹೋಗ್ಬೇಡ್ರಿ, ಮಧ್ಯಾಹ್ನ ಊಟಕ್ಕೂ ಬೇಕಾದ್ರೆ ನಾನೇ ತಂದು ಕೊಡ್ತೀನಿ ಅಂತ ಹೇಳ್ತೀನಿ. ಏನಂತಾರ ನೋಡ್ಬೇಕು ರೀ, ಹೆಂಗೆ ನಡಿತೈತೆ ಹೆಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಥರ ಆತ್ರಿ ನಮ್ಮ ಮನೆ ಪೂಜೆ. ನನಗಂತೂ ಸಿಕ್ಕಾಪಟ್ಟೆ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ ರೀ. ಇದು ನೋಡ್ರಿ ಇಲ್ಲಿ ಫುಲ್ ಕಾಣ್ತೈತಿ, ನೀರಿಗೆ ಎಷ್ಟು ಚಂದ ಕೂತಾವ. ಈಗ ನೋಡ್ರಿ ಅವ್ರದ್ದೇನೋ ಅಂಗಡಿ ಗದ್ದಲ ಐತಂತ ಇಲ್ಲಿವರೆಗೆ ಕರ್ಕೊಂಬಂದು ಬಿಟ್ರು ತನುನ. ಇಲ್ಲಿಂದ ನಮ್ಮ ಮನೆಗೆ ಕರ್ಕೊಂಡು ಹೊಂಟೀನಿ. ಬರ ಕೊಡು ಟಿಫನ್ ಬ್ಯಾಗ್ ಕೊಡು. ಹ್ಞೂ ಹೇಳಪ್ಪ,
ಇವತ್ತು ನಮ್ಮದು ಡ್ರಾಯಿಂಗ್ ಏನಿತ್ತ?
ಏನಿತ್ತು ಡ್ರಾಯಿಂಗು?
ಅದನ್ನ ಮೇಲೆ ಹಾಕಿರೋದು.
ಹ್ಞೂ ಟೋಪಿ ಟೋಪಿ.
ಅಲ್ಲ, ಸಬಿಜನ್
ಹ್ಞೂ ಲೈಟ್.
ಇಲ್ಲ,
ಹ್ಞೂ ಅಂಬ್ರೆಲಾ
ಮೇಲೆ ಅದನ್ನ ಮೇಲಿಟ್ಟು ಅಲ್ಲದಿತ್ತಿರೋದು.
ಮೇಲಿಟ್ಟು ಮುಂದೆ ನೀನು ಮೇಲಿಟ್ಟು ಮೇಲಿಟ್ಟು ಏನು ಮಾಡೋದು?
ಮೇಲಿಟ್ಟು ಹಿಂಗೆ ಹಿಂಗೆ ಆಟ ಅಲ್ಲದು.
ಕೈಟ್.
ಹಾ.
ಸರಿ ಬಾ, ಹೋನ್ ಬಾ, ಬಡ ಬಡ ಬಾ, ಬಿಸಿಲೈತಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ. ಬರೀ ಇವತ್ತಿನ ನಾವು ಈಗ ಶುರು ಮಾಡ್ಕೊಂಡೀನಿ. ಟೈಮ್ ಐತಿ 10 ಗಂಟೆ. ಬೆಳಿಗ್ಗೆ ನನ್ನ ಕೆಲಸ ಕೆಲಸ ಕೆಲಸ. ಸಂಡೇ ಇವತ್ತು ಕೆಲಸ ಜಾಸ್ತಿ ಐತಿ. ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಮಾಡಿದೆ, ನಾಷ್ಟ ಆಯಿತು. ಇವ್ರಿಗೂ ಹಾಕೊಟ್ಟೆ, ಇವ್ರದ್ದು ನಾಷ್ಟ ಆಯಿತು. ಈಗ ಯಜಮಾನ್ರಿಗೆ ಡಬ್ಬಿ ಕೊಟ್ಟು, ಅಲ್ಲೇ ಡಬ್ಬಿ ಕೊಟ್ಟು ಇವ್ರಿಗೆ ಕಟಿಂಗ್ ಮಾಡ್ಸ್ಕೊಂಬರ್ಬೇಕಂತ ಕರ್ಕೊಂಡು ಹೊಂಟೀನಿ ರೀ. ಶ್ರಾವಣ ಮುಗಿದು ಮತ್ತೆ ತಿರ್ಗಾ ಅಮಾವಾಸ್ಯೆ ಬಂದು ಮತ್ತೆ ಹುಣಿ ಬರಾಕತ್ತೈತೆ. ಹಂಗಾಗಿ ಇವತ್ತು ಮಾಡ್ಸಬೇಕಂತೇಳಿ ಹೊಂಟೀವಿ. ನೀನು ಕರ್ಕೊಂಡು ಹೋಗಿದ್ರು ಅವರು ಎಲ್ಲೂ ಓಪನ್ ಇರಲಿಲ್ಲ ಅಂತ. ಇವತ್ತು ಸಂಡೇ ಗದ್ದಲ ನೋಡೋಣ, ಬೇಗ ಹೊಂಟೇನೆ ಅದಕ್ಕೆ. ಈಗ ನಾಷ್ಟ ಅವಲಕ್ಕಿ ಮಾಡಿದ್ರೆ ಅವಲಕ್ಕಿ ಒಂದು ಡಬ್ಬಿ ತೊಗೊಂಡೀನಿ. ಇದ್ರೊಳಗೆ ಯಜಮಾನ್ರಿಗೆ ಫಸ್ಟ್ ಟೈಮ್ ಇವರಿಬ್ಬರಿಗೆ ಬೆಳಿಗ್ಗೆ ಎದ್ದು ಕೂಡಲೇ ಹಸಿವು ಅಂದ್ರೆ ನಾ ಕೆಲಸ ಮಾಡುವಾಗ ದಾಳಿಂಬೆ ಕಾಳು ಸುಲ್ದು ಕೊಟ್ಟಿದ್ದೆ, ಇನ್ನಷ್ಟು ಉಳಿಸಿದ್ರು. ಇಲ್ಲಿಟ್ರೆ ಇಲ್ಲೇ ಕೆಟ್ಟೋಕವು. ಅದಕ್ಕೆ ಯಜಮಾನ್ರಿಗೆ ಈ ಡಬ್ಬೆ ಕೊಡತ್ತೀನಿ. ನೋಡ್ಬೇಕು ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ. ಸಣ್ಣ ಮಕ್ಳಿಗೆ ಕಟ್ಟದ ಕಟ್ಟಿ ಅಲ್ಲಿ ಡಬ್ಬಿ ಅಂತಾರೆ ಇವತ್ತು. ಈಗ ಇದನ್ನು ತಗೊಂಡು ಅವರಿಗೆ ಕೊಟ್ಟು ಇವರಿಬ್ಬರಿಗೆ ಕಟಿಂಗ್ ಮಾಡಿಸ್ಕೊಂಡು ಬರ್ಬೇಕ್ರಿ. ಹಾಗೆ ಇವತ್ತು ಆ ಕಡೆ ನಡೀತಲ್ಲಪ್ಪ ಮಾತಾಡ್ತೀನಿ. ಇದು ಸ್ಕಾರ್ಫ್ ಅಂತ ಬಂದಿದ್ದ.
ಸ್ಟಾರ್ಟ್.
ಹಾಗೆ ಸ್ನೇಹಿತರೆ, ಇವತ್ತು ಹೊಸ ಕಲೆಕ್ಷನ್ ಬರಾಕತ್ತೈತ್ರಿ, ತೋರಿಸ್ತೀನಿ. ಸೀರೆಗಳು ಹಬ್ಬಕ್ಕೆ ಈಗ ಯಾವುದು ದಸರಾ ಹಬ್ಬ, ದಸರಾ ಹಬ್ಬತ್ತು 9 ದಿನ 9 ಕಲರ್ಸ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲರ್ಸ್, ಒಳ್ಳೊಳ್ಳೆ ಕಲೆಕ್ಷನ್ ತೋರ್ಸಾಕತ್ತೀನಿ. ಇವತ್ತು ಬರ್ತೈತಿ. ನಂಗೆ ಏನು ಗೊತ್ತ್ರಿ, ಹೊಸ ಕಲೆಕ್ಷನ್ ಬರೋದು ಭಾರಿ ಖುಷಿ. ಅವ್ನು ತೆಗೆದು ನಾವು ಬಂದು ಓಪನ್ ಮಾಡಿ ಅವನ್ನೆಲ್ಲ ನಿಮಗೆಲ್ಲ ತೋರ್ಸೋರಿಗೆ ಸಮಾಧಾನ ಇರಲ್ಲ. ಇವತ್ತು ಬರ್ತಾವೆ ನೋಡ್ಬೇಕಾ, ಸಂಜೆ ಆಗುತ್ತೇನ. ಬರ್ರಿ, ಬಂದಮೇಲೆ ತೋರಿಸ್ತೀನಿ ಅಂತ. ಇದೇ ಲಾಗ್ನಾಗ ಆದ್ರೆ ಇದ್ರಾಗ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ಲಾಗ್ನಾಗ ಅದು ಪಕ್ಕ ತೋರಿಸ್ತೀನಿ. ಭಾಳ ಕೆಲಸ ಇರ್ತೈತೆ ರೀ ಇದು. ಅಯ್ಯೋ ಮರ್ತ ಬಿಟ್ಟೀನಿ ರೀ, ಇವತ್ತಿಂದು ಆರ್ಡ್ರ್ ಪ್ಯಾಕ್ ಮಾಡ್ಬೇಕು ರೀ. ಆಮೇಲೆ ಇವನ್ನ ಕಟಿಂಗ್ ಮಾಡ್ಸ್ಕೊಂಬರೋದು ಅರ್ಜೆಂಟ್ ಐತಿ ಈಗ ಮೊದ್ಲು. ಅದನ್ನು ಮಾಡ್ಸ್ಕೊಂಬಂದು ಇವತ್ತು ನಿನ್ನೆ ಆಗಿರೋಂಥ ಆರ್ಡ್ರಸ್ ಎಲ್ಲ ಇವತ್ತು ಕುತ್ಕೊಂಡು ಪ್ಯಾಕ್ ಮಾಡಬೇಕು. ಭಾಳ ಅದಾವೆ ರೀ, ಅದೊಂದು ಕೆಲಸನ ನಂಗೆ ಈ ಮಧ್ಯಾಹ್ನ. ಇವತ್ತು ಸಂಡೇ ಬೇರೆ, ಇವ್ರು ಅಡುಗೆ ಏನಾದರೂ ಸ್ಪೆಷಲ್ ಕೇಳ್ತಾರೆ. ಸ್ಪೆಷಲ್ ಅಂದರೆ ಏನು ಚಿಕನ್ ಮಟನ್ ಅಲ್ರಿ ನಮ್ಮ ಮನ್ಯಾಗ. ಸ್ಪೆಷಲ್ ಅಂದ್ರೆ ಏನು? ಸ್ಪೆಷಲ್ ಅಂದ್ರೆ ನಮ್ಮ ಮನ್ಯಾಗ
ಪಾಯಸ.
ಪಾಯಸ. ಪಾಯಸ ಅಂದ್ರೆ ಸ್ಪೆಷಲ್ ರೀ ನಮ್ಮ ಮನೆದು.
ಪಾಯಸ.
ಏನಾದ್ರು ಬಿರಿಯಾನಿಯೋ ಎಗ್ ಬಿರಿಯಾನಿ ಏನಾದ್ರು ಇಂಥದ್ದು ಮಾಡ್ಬೇಕು.
ಇಲ್ಲ, ಪಾಯಸ. ಪಾಯಸ ಮತ್ತೆ ಎಗ್ ಬಿರಿಯಾನಿ.
ಏನಾದ್ರು ಮಾಡ್ತೀನಿ ಅಂತ ಮಾಡ್ಬೇಕ್ರಿ. ಬಂದು ಅದಿಷ್ಟು ಮಾಡ್ಬೇಕು, ಬಟ್ಟೆ ಒಗಿಬೇಕು. ನೋಡೋಣ ಇವತ್ತಿನ ವ್ಲಾಗ್ ಹಂಗೆಲ್ಲ ಐತಿ, ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡ್ಕೊಂಬರ್ರಿ. ಇದು ಮೊಬೈಲ್ ನನ್ನ ಮೊಬೈಲ್ ಈ ಕಡೆ ಐತಲ್ಲ, ಸರಿ ಬರ್ರಿ ಹೋಗ್ಬರ್ರಿ. ಏ ನಡೀಕಲ್ಲ, ಇದು ತಿಕ್ಳಿ ಹಚ್ಕೊಂಡಿದ್ರೆ ಅದು ಯಾವಾಗ ಉದುರುತ್ತೆ, ಮುದುರು ಬಿಟ್ಟೈತಿ, ಇವು ಗಮ್ಮ ಇರೋದಿಲ್ಲ. ಈಗ ಇವನು ಹೇಳೇ ಇಲ್ಲ ನನಗೆ, ಲಾಗ್ ಹಂಗೆ ಇರೋದಾನ. ಹಚ್ಕೊಂಡು ನೋಡ್ರಿ. ನಾನು ಬೆವೆದೊಂದು ತಿಕ್ಳಿ ಜಗ್ಗು ಹೋಗೋದು ನಿಲ್ಲದೇ ಇಲ್ಲ. ಒಂದು ದಿನಕ್ಕೆ 2-3 ತಿಕ್ಳು ಹೋಕ್ಕವು. ನೋಡ್ರಿ ಸರ್, ಬರ್ರಿ ಕೆಂಪಿ. ಬರ್ರಿ ಬರ್ರಿ. ನಮ್ಮ ಮನೆ ಕೊಡು ನಿಂದು, ನಿನ್ನ ಕ್ರಾಫ್ಟ್ ತೋರ್ಸೋಣ.
ಹಾಂ ಮಮ್ಮಿ.
ತನು ತೋರ್ಸಮ್ಮ, ಕೂತ ತೋರ್ಸಮ್ಮ, ಮಾಡಿ ಹೆಂಗೆ ಮಾಡೋದದ. ವಾವ್, ನಮ್ಮ ಮನ್ವಿತ್ ಮಾಡ್ಯ ನೋಡ್ರಿ ನಿನ್ನೆ ಒಂದು ಶಾರ್ಟ್ ನೋಡ್ಕೊಂಡು.
ಇವತ್ತು ನೋಡ್ದಾನ ಮಾಡಿ ನಂಗೆ ಬಂದ್ಬಿಟ್ಟೈತಿ.
ಇವತ್ತು ಹೊಳ್ಳಿ ಹಂಗೆ ಮಾಡಿದೆ ಪರ್ಫೆಕ್ಟಾಗಿ.
ಹಾಂ, ಪರ್ಫೆಕ್ಟ್ ಬಂತು.
ಚಂದ ಐತೆ ನೋಡ್ರಿ.
ಇನ್ನೊಂದಲ್ಲಿ ಮಾಡಿ ನೋಡಿ.
ತಂಬ ಹಾಂ ಅಲ್ಲೊಂದು ಐತಿ.
ಇಲ್ಲ.
ಹೆಂಗ ಮಾಡ್ತಿಲ್ಲ ಮುಂದೆ ತನು ನೀನು?
ಒಂದಲ್ಲ ಮಮ್ಮಿ, ಹಿಂಗೆ ಹಿಂಗೆ.
ಓ ಹಿಂಗೆ ನೋಡ್ರಿ, ಎರಡು ನಾಲ್ಕು ಕಡೆನೂ ಇದು ಮೂವ್ ಆಗುತ್ತೆ.
ಮಮ್ಮಿ ಮಮ್ಮಿ, ಇಲ್ಲಿ ಇಲ್ಲಿ ತಗೊಂಡು ಹಿಂಗೆ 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 ನಂಬರ್ ಹಾಕೈತ್ ಒಳಗಡೆ, ತೋರ್ಸ್ಲ ನಂಬರ್.
ಹಾಂ, ಒಳಗೆ ನಂಬರ್ ಕ್ರಾಫ್ಟ್ ಎಲ್ಲ ಒಂದ್ಸರಿ ನೋಡಿದ್ರೆ ಪಟ್ಟ ಮಾಡ್ತಾನೆ ರೀ ಮನೋ, ಖುಷಿ ಆಕೈತಿ. ಬರ್ರಿ ಹೋಗೋಣ. ನೋಡ್ರಿ ಈಗ ನಾವು ನಮ್ಮ ಅಂಗಡಿಗೆ ಹೊಂಟೀವಿ. ಇವ್ರಿಬ್ರಿಗೆ ಜಳಕಿಲ್ಲ ಏನಿಲ್ರಿ, ಫ್ರೆಶಪ್ ಒಂದು ಆಗ್ಯಾರ ಅಷ್ಟ. ಇವನಂತೂ ಫ್ರೆಶಪ್ ಸತಿ ಆಗಿಲ್ಲ ಇವನು. ಈ ಕಟಿಂಗ್ ಮಾಡ್ಸ್ಕೊಂಡು ಒಮ್ಮರಿ ತಲೆ ಸ್ನಾನ ಮಾಡಿಸ್ಬಿಟ್ರೆ ಆಯ್ತು. ಬಿಸಿಲು ಐತಿ ಇವತ್ತು, ಮಾಡೇನಿಲ್ಲ, ಹಂಗಾಗಿ ಇವತ್ತು ಮಾಡ್ಸೋ ಕಟಿಂಗ್ ಮಾಡಿಸ್ತೀವಿ.
ಎಷ್ಟೈತಲ್ಲ ಬಿಸಿಲು ಬೆಳಗ್ಗೆ ಅಲ್ಲೇ 10 ಗಂಟೆಗೆ ಎಷ್ಟೊಂದು ಬಿಸಿಲು ಐತೆ ನೋಡ್ರಿ. ನಮ್ಮ ಅಂಗಡಿ ಜಾಗ ಕುಲ್ಲ ಕುಲ್ಲ.
ಅಲ್ಲೇ
ಇಲ್ಲಿ ಬಂದ್ವಿ ಅಂದ್ರೆ ಅಲ್ಲೆಲ್ಲ ಜನ ಇರೋದು ಅಲ್ಲೇ. ಎಷ್ಟು ಇಷ್ಟೊತ್ನ್ಯಾಗ ಎಷ್ಟು ಗದ್ದಲ ಅನ್ಸೋದು, ಫುಲ್ ಖಾಲಿ ಖಾಲಿ.
ಈಗ ಅದೆಲ್ಲ ಖಾಲಿ. ಆ ಕಡೆ ಅಂಗಡಿ ಇದೆ.
ಹಾಂ
ಇಲ್ಲಿ ಬಾಯ್ ಬ್ಯಾಸರ.
ನೋಡಿ, ಏ ಈ ಕಡೆ ಬಾ, ಖಾಲಿ ಖಾಲಿ.
ಇಲ್ಲ ನಮ್ಮ ಅಂಗಡಿ.
ನಮ್ಮ ಶಾಪ್ ಇಲ್ಲೈತಿ.
ಅಲ್ಲಿ ಇಲ್ಲಿ ಅಲ್ಲಿ.
ಹಾಂ,
ಬರ್ರಿ.
ಇವತ್ತು ಈ School ರಜೆ ಐತ್ರಿ, ಈ ಸ್ಕೂಲ್ ಚಲೋ ಐತಿ.
Thank you.
ಆ ಡಬ್ಬಿ ತಪ್ಪಿದ್ದು ಈ ಡಬ್ಬಿ ತಪ್ಪಲ್ಲ.
ಭಾಳ ಭಾಳ ಗಾಳಿ ಬಿಡವ ನಿಮ್ದು. ಏನಿಲ್ಲ, ಖಾಲಿ ಖಾಲಿ.
ಖಾಲಿ ಖಾಲಿ, ಮಂದೇ ಇಲ್ಲ ರೀ, ಮಂದೇ ಇಲ್ಲ.
ಮಧ್ಯಾಹ್ನ ಯಾರು ಕರ್ಕೊಂಡ್ಬಂದಿಲ್ಲ, ಫುಲ್ ಬಂದಿದ್ದು ಕಟಿಂಗ್ ಅಂಗಡಿ. ಮತ್ತೆ ಮಾಡಿಸ್ಬೇಕು ಆದ್ರೆ ಬಂದಾರ, ಕಟಿಂಗ್ ಮಾಡ್ಸಕ ಬಂದಾರ. ನೋಡಿ ಎಷ್ಟು ಬಂದ ಇಬ್ಬರಿಗೆ ಕೂದ್ಲು. ನಡ್ಕೋತ ಬಂದ್ರಿ ತನು? ಆಟೋಕ್ ಬಂದ್ರಿ?
ಆಟಕ್ಕೆ ಬಂದಾನಂತ.
ಹಾ, ಇಲ್ಲ, ಬರಲ್ಲ.
ಅಯ್ಯೋ, ಟಿ ಜಿ ಬಾಕ್ಸ್ ತೆಗಿಯಕ್ಕೆ ನೋಡಿ ಹೆಂಗೆ ಗುದ್ದಾಡ್ತಾನೆ ಈತ.
ಬರಲ್ಲ.
ರಕ್ತ ಅಲ್ಲಿ ದುಡ್ಡು ದುಡ್ದು ಅಂತೇಳ್ತಾನೆ ಸುಲ್ಕೊಂಡು ದಾಳಂಬ್ರಿ ಕಾಳು.
ಬಿಸಿಲಲ್ಲ.
ಇಲ್ಲೇ ಐತಲ್ಲ ಒಲಿ, ಇಟ್ಕೋರಿ ಬಿಸಿ ಹಾಕೋ. ರೋಡ್ ತುಂಬ ಜಗಳ ಮಾಡ್ಕೊಂಬರೋದು, ರೋಡ್ ತುಂಬ ಜಗಳ ಮಾಡ್ಕೊಂಬರೋದು.
ಯಾಕ?
ಆ ಟಿಫನ್ ಬ್ಯಾಗ್ ಇಟ್ಕೋತೀನಿ ಅನ್ನ ಕೊಟ್ಟಿದ್ಯಾ, ಕಾಲು ಕಾಲಿಗೆ ಎಳ್ಕೊಂತ ಬರ್ತಾನೆ. ಇಲ್ಲಿಗೆ ಆಗತ್ತಾ, ಉದ್ದಕ್ಕಾಗತ್ತಾ ಅವ್ನಿಗೆ? ಎಳ್ಕೊಂಬರ್ತಾನೆ. ಬ್ಯಾಡ್ತಾ ನಿಂಗೆ ಗಾವಾಗಲ್ಲ ಅಂತ ಎಸ್ಕೊಂಡಿದ್ದಕ್ಕೆ. ಅವ್ನು ಒದೆಯೋದು, ಅವ್ನು ದುಗ್ಸೋದು, ಅವ್ನು ಜಗ್ಗೋದು ಇಂಥದ್ದು ಮಾಡ್ಕೊಂಬಂದ. ಅದಕ್ಕೆ ಒಂದು ಎರಡು ಸರಿ ಬಿಟ್ಟೆ. ಬಂತು ಬಂತು ಬಾ ಬಂತು.
ಏ.
ಸ್ನೇಹಿತರ, ಅಲ್ಲಿ ಅಂಗಡಿಯಿಂದ ಬಂದಿರಿ, ಆದರೆ ಕಟಿಂಗ್ ಮಾಡ್ಸೋಕ್ಕಾಗಲಿಲ್ಲ. ಯಾಕಂದ್ರೆ ಭಾಳ ಗದ್ದಲ ಇತ್ತು. ಸಂಡೇ ಅಲ್ರಿ, ಗದ್ದಲ ಇತ್ತು ಅಂತಂದರು. ಅವರು ಕೂಡ ಅವ್ರ ಫ್ರೆಂಡ್ ಇದ್ದಾರೆ. ಈಗ ಬೇಡ, ಮಧ್ಯಾಹ್ನ ಮೇಲೆ ಬರ್ರಿ ಅಂತ ಹೇಳಿದರು. ಹಾಗಾಗಿ ಸರಿ ನೀವು ಹೋಗು, ನಾನು ಮಧ್ಯಾಹ್ನ ಯಾರ ಜೊತೆ ಕೊಟ್ಟು ಕಳಿಸಿ ಮನೆ ಕರ್ಸ್ಕೊಂಡು ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ ಅಂತ ಅಂಗಡಿ ಬಂದ್ ಮಾಡು ಬರುವಾಗ ಅಂತಂದರು. ಹಾಗಾಗಿ ವಾಪಸ್ ಕರ್ಕೊಂಬಂತಾರೆ ನಾಷ್ಟ ಕೊಟ್ಟವ್ರಿಗೆ. ಇವರಿಬ್ಬರನ್ನ ಕರ್ಕೊಂಬಂದೆ. ಏನೋ ಜಳಕ ಮಾಡಿಸ್ಬೇಡ, ಕಟಿಂಗ್ ಮಾಡ್ಸೋಣ ಅಂತ ಒಮ್ಮಲೆ ಅಂದ್ರೆ, ಹಾಗಾಗಿ ಅವ್ರನ್ನ ಹಂಗೆ ಕರ್ಕೊಂಡು ಕೂತೀನಿ. ನನಗೆ ಬಲ್ಕ್ ವೈಸ್ ಆರ್ಡ್ರ್ ಬಂದೈತ್ರಿ. ಹಾಗಾಗಿ ಅದಿಷ್ಟನ್ನು ಒಂದು ಸರಿ ಎಲ್ಲ ಸ್ಯಾರಿ ಎಲ್ಲ ಚೆಕ್ ಮಾಡಿ ಅವೆಲ್ಲನೂ ಏನೇನು ಬೇಕು ಅದನ್ನೆಲ್ಲ ನೋಡಿಕೊಂಡು ಪ್ಯಾಕ್ ಮಾಡಾಕತ್ತಿದ್ದೆ.
ಎಲ್ಲರೂ ಕೇಳ್ತೀರಿ ಸೀರೆ ಬಿಸ್ನೆಸ್ ಹೆಂಗೈತ್ರಿ ಅಂತೇಳಿ. ಸೀರೆ ಬಿಸ್ನೆಸ್ ಪರವಾಗಿಲ್ಲ ರೀ, ಚಲೋನೇ ಐತಿ, ಚಲೋ ಹೊಂಟೈತಿ. ನಂಗೆ ಏನಾಗ್ಬಿಡ್ತೈತಿ ಗೊತ್ತಾ, ಏನೊಂದು ಹೇಳೋಕ್ಕೂ ಭಯ ಆಗ್ಬಿಡ್ತೈತಿ. ನೀವು ಅಷ್ಟು ಜನ ಎಲ್ಲರೂ ಹೇಳ್ತೀರಿ, ನೀವು ಪ್ರತಿಯೊಂದು ಶೇರ್ ಮಾಡೋದು ನಿಮ್ಮದು ದೊಡ್ಡ ತಪ್ಪು ಅಂತೇಳಿ. ಹಾಗಾಗಿ ನಾನು ಜಾಸ್ತಿ ಈ ವಿಷಯವಾಗಿ ಏನನ್ನು ಜಾಸ್ತಿ ವ್ಲಾಗ್ನಾಗ ಹೇಳಕತ್ತಿಲ್ಲ ಈಗ ನಾನು ಯಾವುದೇ ಆಯಿತು. ಪರವಾಗಿಲ್ಲ, ಒಂದು ಲೆಕ್ಕಕ್ಕೆ ಹೊಂಟೈತಿ. ಬಲ್ಕ್ ಆರ್ಡ್ರ್ ಬಂದಿತ್ತು, ಭಾಳ ಖುಷಿ ಆಯ್ತು. ಫಸ್ಟ್ ಟೈಮ್ ತೊಗೊಳಕತ್ತಿದ್ರು ಅವರು. ಇದಕ್ಕೂ ಮುಂಚೆ ಏನೋ ಒಂದು ಸಿಂಗಲ್ ಸೀರೆ ಈ ಥರ ಏನು ತೊಗೊಂಡಿಲ್ಲ, ಡೈರೆಕ್ಟ್ ಬಲ್ಕ್ ಆರ್ಡ್ರನ್ನ ಕೇಳಿದರು. ಅದನ್ನೆಲ್ಲ ಪ್ಯಾಕ್ ಮಾಡಿದೆ, ಖುಷಿ ಆಯಿತು. ಬೇಕಾದ್ರೆ ನೀವು ಯಾರಾದರೂ ಹಿಂಗೆ ಹಳ್ಳಿ ಒಳಗೆ ಇದ್ಕೊಂಡು ಇಲ್ಲ ನಾವು ಹಿಂಗೆ ಆಫ್ಲೈನ್ ಅಲ್ಲೇ ಮಾಡ್ತೀವಿ ಅನ್ನೋರು ಇದ್ದರೆ ಬೇಕಾದ್ರೆ ನೀವು ನನ್ನ ಕಡೆ ಬೈ ಮಾಡ್ಬೋದು. ಎಲ್ಲ ಚಲೋ ಕ್ವಾಲಿಟಿನ ಕೊಡ್ತೀನಿ, ಆಮೇಲೆ ರೀಸ್ನೇಬಲ್ ರೇಟು ಕೊಡ್ತೀನಿ. ಹಿಂಗೆ ಅಬೋವ್ 6 ಸ್ಯಾರಿ ಹಿಂಗೆ ತೊಗೋತಾರಲ್ಲ, ನಾನೇನು ಜಾಸ್ತಿ ಕ್ವಾಂಟಿಟಿ ಏನು ಹೇಳಲ್ಲ ರೀ. ಒಂದು ಸೆಟ್ಟು, 2 ಸೆಟ್ಟು, 10, 15 ತೊಗೋಬೇಕಂತ ಹೇಳೋದಿಲ್ಲ. ಎಲ್ರಿಗೂ ಎಲ್ಲರೂ ಸಣ್ಣದಾಗೆ ಚಲೋ ಮಾಡ್ತಾರಲ್ಲ, ಹಾಗಾಗಿ ನಾನು 6 ಪೀಸಿಂದ ನಾನು ತೊಗೊಂಡ್ರಂದ್ರೆ ಪ್ರೈಸ್ನ ಕಡಿಮೆ ರೇಟ್ ಒಳಗೆ ಹಾಕ್ಕೊಟ್ಟಿರ್ತೀನಿ. ಸ್ನೇಹಿತರೆ, ಸೀರೆ ಕವರು ಫುಲ್ ದೊಡ್ಡದಿರೋದ್ರಿಂದ ಒಂದೊಂದ್ರಾಗ ಫುಲ್ ಒಂದೇ ಮಾಡೋಕ್ಕಿಂತ ಒಂದೊಂದ್ರಾಗ 3 3 ಸೀರೆ ಹಿಡಿಸ್ತು. ಅವು ಇಷ್ಟು ಮತ್ತು ಇಲ್ಲೊಂದಿಷ್ಟು ಸಿಂಗಲ್ ಸಿಂಗಲ್ ಆರ್ಡ್ರ್ ಇದ್ದು ಅದಿಷ್ಟನ್ನು ಯಜಮಾನ್ರಿಗೆ ಬೇಗ ಕಳಿಸಿಬಿಡ್ರಿ ಅಂತೇಳಿ ಕೊರಿಯರ್ ಆಫೀಸಿಗೆ ಕಳಿಸಿದ್ರಿ. ನಾ ಪ್ಯಾಕ್ ಮಾಡತ್ಲೆ ಮಧ್ಯಾಹ್ನ ಅವ್ರು ಬಂದಾಗ ತೊಗೊಂಡು ಹೊಂಟಾರ ನೋಡ್ರಿ. ಆಮೇಲೆ ಯಾರಿಗೆಲ್ಲ ಬೇಕು ಕಾಂಟ್ಯಾಕ್ಟ್ ಮಾಡಿರಿ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಆಗೈತಿ. ನಾ ಮಧ್ಯಾಹ್ನ ಅಡುಗೆ ಹೇಳಿದ್ನಲ್ಲ, ನಿಮ್ಮ ಮಧ್ಯಾಹ್ನ ಅಡುಗೆ ಹೇಳಿದ್ನಲ್ರಿ, ಬಿರಿಯಾನಿ ಅಥವಾ ಏನಾರು ಮಾಡ್ಬೇಕು ಅಂತ.
ಹ್ಞೂ.
ಆದ್ರ ಕೇಳಿದ್ರೆ ಯಜಮಾನ್ರಿಗೆ ಬೇಡ, ವರ್ಷದಾಗ ಒಂದ್ಸರಿ ಇರ್ತೈತಿ ಗಣೇಶ ಹಬ್ಬ, ಪ್ರಸಾದ ಇರುತ್ತೆ, ಇವತ್ತು ಹೋಗಿ ಬರೋಣ ಅಂತ ಅಂದ್ರು. ಹ್ಞೂ ಅನ್ಕೊಂಡು ನಾನು ಅಡುಗೆ ಮಾಡೋದು ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಕುಂತ್ರಿ. ಈಗ ಹೋಗ್ಬೇಕಂತ ಎಲ್ಲರೂ ರೆಡಿ ಆಗಿವಿ. ಬಂದ್ರು ಇವರು, ಬಂದ್ರ ನಾವು ರೆಡಿ ಆದ್ವಿ. ನಮ್ಮ ಮನುಗೂ ಕಟಿಂಗ್ ಆಯ್ತು, ಮಾಡ್ಸ್ಕೊಂಬಂದ್ರು. ಇಬ್ರಿಗೆ ಒಟ್ಟಿಗೆ ಬೇಡ ಅಂತೇಳಿ ಇವತ್ತು ಇವನು ಮಾಡ್ಸ್ಕೊಂಬಂದಾರ.
ಸರಿ ನಿಂದ್ರ ಮಾಡ್ತೆ.
ತಟ್ಟಿಲ್ಲ.
ಇವನಿಗೆ ನಾಳೆ ಹೇಗೋ ಹಾಫ್ ಡೇ ಅಲ್ರಿ, ಒಂದು ಸ್ಕೂಲ್ ಯಾವಾಗಲೂ ಬಂದ ಮೇಲೆ ಮಾಡ್ಸಕ್ಕೆ ಬರ್ತಂತೆ ಬಿಟ್ಟಿವಿ.
ಮಮ್ಮಿ
ಜಳಕ ಮಾಡಿಸಿದ್ರು, ತಾವು ಜಳಕ ಮಾಡಿ ಬಂದ್ರು ಈಗ.
ಮಮ್ಮಿ, ಇವತ್ತು ಆಗಸ್ಟ್ 31, ನಾಳೆ ಸೆಪ್ಟೆಂಬರ್ 1 ನಾನು ಹುಟ್ಟಿದ್ದಿನ.
ಹ್ಞೂ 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 ವಾರ ಡೇಟ್ ಅಲ್ಲ, ವಾರ ನೀವು ಹುಟ್ಟಿದ ಸೋಮವಾರ.
ಹುಟ್ಟಿದ ವಾರ. ಹ್ಞೂ.
ಸೋಮವಾರ. ಹುಟ್ಟಿದ ವಾರ.
ಹಾಗಾಗಿ ಇವು ತಯಾರಾಗಿದ್ದು ರೀ ಆಗ್ಬೇಕಂತೇಳಿ. ಇಲ್ಲಿ ನೋಡ್ರಿ ಮಳೆ ಫುಲ್ ಜೋರು ಐತಿ ಮಳೆ. ಅಲ್ಲಿ ಕೆಳಗೆ ಬರ್ತದೆ, ನಿಮ್ಮ ಮೇಲೆ ಕಾಣಿಸಲ್ಲ.
ಎಲ್ಲ ಸರಿಯಾಗಿ ಕಾಣಿಸುತ್ತೆ,
ಕೆಳಗೆ ಹೌದು ಬಿಡಪ್ಪ, ಗೊತ್ತೈತೆ ನನಗೂ, ಕೆಳಗೆ ಕಾಣಿಸುತ್ತೆ.
ಎಲ್ಲ ಕಾಣಿಸುತ್ತೆ.
ಫುಲ್ ಮಳೆ ಹತ್ತೈತಿ.
ಮಮ್ಮಿ
ಹಾಗಾಗಿ ಈಗ ತಡಿಬೇಕು, ಯಾವಾಗ ನಿಲ್ಲತ್ತೆ ನಿಂತ ಮೇಲೆ ಹೋಗ್ಬೇಕು.
ಮಮ್ಮಿ ಮಮ್ಮಿ, ಅದರಲ್ಲಿ ಇಲ್ಲಿ ಸ್ವಲ್ಪ ಧೂಳು ಇತ್ತಲ್ಲ,
ಮಳೆ ನಿಂದ್ರಲಿಕ್ಕಂದ್ರೆ ಒಟ್ಟ ಮಮ್ಮಿ.
ಹ್ಞೂ
ಅದು ಮಲ್ಲಿ ಜೊತೆ ಏನು ತಿಂದೆ. ತಿರ್ಗಾ ಕುಂತತ್ ಮಮ್ಮಿ.
ಹ್ಞೂ ಏನು?
ಅದು ಏನು ಧೂಳು ಇರ್ಬೇಕ, ಒಗ್ಗಿರ್ಬೇಕ ಧೂಳದ ಬಿಸಿ
ಹ್ಞೂ
ಮಮ್ಮಿ
ಆಗಿರ್ತಾವಲ್ಲ.
ಹ್ಞೂ
ಮಮ್ಮಿ
ಮಮ್ಮಿ, ಈ ಧೂಳ ನೋಡ.
ಮಮ್ಮಿ,
ಬಂದ್ ಬಂತು ಬಂತು.
ಏ ಮಮ್ಮಿ, ಮನೇಲಿ ನಿಲ್ಬೇಕಾದ್ರೆ ಏನು ಮಾಡೋದು ಮತ್ತೀಗ?
ಏನು ಮಾಡೋದು ಮತ್ತೀಗ?
ಅಂಬ್ರೆಲ್ಲ ಎತ್ಕೊಂಡು ಹೋಗೋದು,
ಹ್ಞೂ, ಅಂಬ್ರೆಲ್ಲ ಕೈಕೊಂಡು ಹೋಗೋದು ಗಾಡಿ ಮೇಲೆ.
ಅಂಬ್ರೆಲ್ಲ ಗಾಡಿ ನಿಲ್ತೈತಾನ?
ಅಂಬ್ರೆಲ್ಲ ಗಾವ್ ಆಗಲ್ಲ, ಬೀಳ್ತೈತಿ.
ರೇನ್ಕೋಟ್ ತಕೊಂಡು.
ಹಿಂಗಿತ್ರ ಚಳಿ ಇದ್ರದ್ದು ಕಾಡು ಬೆಳ್ದಂಗೆ ಬೆಳ್ದೈತು.
ಓ ಎತ್ತತಿಲ್ಲ ವಾಜ.
ಶ್ರಾವಣ ಸಂಬಂಧ.
ಟಕಡೆ ಆಗಿಲ್ಲವ, ಕೂದ್ಲು ಅದಾವ.
ಏನು ನೋಡು, ಇವನ್ನ ಬಡ್ಸ್ಕೊಂಡ ನಿನ್ನೆ.
ನಿನ್ನೆ ಬಡ್ಸೋಣ ಅಂತ ನೋಡು.
ಏನು ಬಿಡ್ಲೇ ಇಲ್ಲಿ.
ಆ ಹುಡುಗ ಬಂದಿತ್ತಲ್ಲ ಅವನ ಜೊತೆ ಆಡುವಾಗ ಅಲ್ಲೇ.
ಒಟ್ಟು ಒಂದು ಕಡೆ ಸಿಗ್ತೀವಿ, ಎಲ್ಲ ಕಡೆ ಪ್ರಸಾದ ಇವತ್ತು.
ಸ್ನೇಹಿತರೆ, ಈಗ ನೋಡ್ರಿ ನಾವು ಅಜ್ಜಿ ಮನೆಗೆ ಬಂದ್ವಿ. ಹಿಟ್ಟು ಬೇಕಾಯ್ತು, ಜೋಳದ ಹಿಟ್ಟು. ಅಕ್ಷಯ ಇಲ್ಲ, 4-5 ದಿವಸ ಆಯ್ತು. ಅವರು ಫ್ರೀ ಟೈಮೇ ಸಿಕ್ಕಿಲ್ಲ ಅವ್ರಿಗೆ. ಬಸ್ ಅಂಗಡಿ ತೆಗ್ದಂಗಿಂದ ಬಂದ್ ಮಾಡಲ್ಲ ನಂತರ ಮಧ್ಯಾಹ್ನ ಟೈಮ್ ಸಿಗಲ್ಲ ಅವ್ರಿಗೆ, ಮಳೆ ಐತಲ್ರಿ ಈಗ.
ಯವ್ವ, ಇದನ್ನ ಬ್ಯಾರೆ ಇಡ್ತೀವಿ ಬಿಡಿ.
ಹಂಗಾಗಿ ಇವತ್ತು ಇವ್ರ ಒಂದು ಸ್ವಲ್ಪ ಇಸ್ಕೊಂಡು ಹೋಗಿ ಮಾಡೋಣ ಅಂತ ಅಂದ್ಕೊಂಡು ಈ ಕಡೆ ಬಂದೆ, ಹಿಟ್ಟು ತೊಗೊಂಡು ಹೋಗ್ಬೇಕಂತೇಳಿ. ಮಳೆ ನಿಂತಿನ ಬಂದೀನಿ ರೀ. ಮಳೆ ಬರುವಾಗ ನಾವು ಮನೆ ಸೇರಿದ್ವಿ ಆ ದೇವಸ್ಥಾನದಿಂದ. ಅಲ್ಲಿಂದ ರೆಸ್ಟ್ ಮಾಡಿ ಸಂಜೆ ಕೆಲಸ ಮಾಡಿಕೊಂಡು ಲೇಟಾಗಿ ಬಟ್ಟೆ ಒಗ್ದೀನಿ ಇವತ್ತು. ಮಳೆ ಸಲ ಬಟ್ಟೆನೇ ಒಗ್ದಿಲ್ಲ ಇವತ್ತು.
ಹೌದು, ಮಳೆ ಒಂದ್ ಬಂದ್ ಬಿಡ್ತಲ್ರಿ.
ಈಗ 7 ಗಂಟೆ ಅಲ್ರಿ, 6:30 ಮೇಲೆ ಈಗ ಒಣ ಹಾಕಿ ಒಳಗೆ ಕುಂತಿದ್ ನೋಡು, ಅವಾಗ ಒಗ್ದಾಕಿನಿ.
ಹ್ಮ್ ಹ್ಮ್
ಹಾಗ ಇಲ್ಲಿ ಬಂದ್ವಿ ರೀ. ಅಮ್ಮಾರ ಸ್ನಾಕ್ಸ್ ಮಾಡತ್ತಾರ, ಸ್ವೀಟ್ ಕಾರ್ನ್, ಎಣ್ಣೆ ಉಪ್ಪು ಖಾರ ಹಾಕಿ ಫ್ರೈ ಮಾಡ್ತಾರೇನ್ರಿ ಅದನ್ನ?
ಹ್ಮ್. ತುಪ್ಪ.
ಹಾಂ.
ನಾವ್ ಹೌದಾ, ತಿಕ್ಕಕ್ ಮತ್ತ ಬ್ಯಾಡ ಅಂತ ಇದು ಕರಿದ್ ಇರ್ತೈತ ಇದನ್ನ ತಗೋತೀವಿ.
ಅಯ್ಯ, ಮತ್ತೆ ಒಂದೊಂದು ಹಂಗ ಮಾಡಿರ್ತಾರೆ ಬಿಡ್ರಿ ಎಲ್ರು.
ಹ್ಮ್ ಹ್ಮ್.
ಕರಿಯೋದು ಇಂಥದ್ದು ಮಾಡೋದಿದ್ದಾಗ ಫಿಕ್ಸ್ ಒಂದೊಂದು ಪಾತ್ರೆ ಮಾಡಿರ್ತಾರ ಅವಕ್ಕೆ.
ಅಷ್ಟು ನಾನು ತೊಳ್ಯಾಕ ಹೊರಗೆ ಅದಷ್ಟ ನಾವು.
ನಮ್ಮ ಮನೆಗೆ ಒಂದು ಹಿಂಗ ಐತ್ರಿ ಅದು, ಇದಕ್ಕಂತೇಳಿ ಇಟ್ಟಿರ್ತ ನಾನು.
ಹ್ಮ್.
ಅದು ಸಿಕ್ಕಿದ್ರೆ ಹೋಗಲ್ರಿ ಅವು ಒಂದೊಂದು.
ಅವು ಅವೆಲ್ಲ ಇದಾಗ್ಬಿಡ್ ಒಗ್ಗರಣೆ ಹಾಕೋದು ಅದ್ರಾಗ.
ಹಾಂ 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 ತೆಗೆದಿಟ್ಬೇಡದು.
ಬೇಕಾದ್ರೆ ಬ್ಯಾಡ ತೆಗ್ದಿಟ್ಬಿಡು. ಹ್ಮ್. ಮತ್ತ ಅಷ್ಟು ಬಾಂಡೆ ಎಲ್ಲ ಕರ್ಗ ಎಣ್ಣೆದಿದ್ದಾಗ ಕರ್ಗಾಗಿಬಿಡ್ತಾವ.
ಕರ್ಗಾಕೋರಿ ಎಣ್ಣೆ ಏನೇ ಫ್ರೈ ಮಾಡಿದ್ರೆ ಕರ್ಗಾಕೋ ಸಾಮಾನು.
ಹ್ಮ್. ಅದ ಚಲೋ. ನೋಡು ತುಪ್ಪಾಗ್ಯಾವ.
ಓ, ಬಿಸಿದು ಎಷ್ಟೊತ್ತು ಇಡ್ತೀರಿ ನೀವು? ಸ್ನೇಹಿತರೆ, ಈಗ ನೋಡ್ರಿ ಅಜ್ಜಿ ಮನೆಯಿಂದ ಬಂದ್ವಿ ರೀ. ಬಂದು 8:30 8:45 ಆಯ್ತು ಬಂದ್ವಿ. ಈಗ ರಾತ್ರಿ ಅಡುಗೆಗೆ ಮಾಡಾಕ್ತೀನಿ, ಯಾಕಂದ್ರೆ ಬೆಳಿಗ್ಗೆ ನಾಷ್ಟ ಮಾಡಿದ್ದ ಅಡುಗೆ ನೋಡ್ರಿ ಸ್ಟವ್ ಫುಲ್ ಕ್ಲೀನ್ ಐತಿ, ಮಧ್ಯಾಹ್ನ ಏನೂ ಮಾಡಿಲ್ಲ. ಬೆಳಿಗ್ಗೆ ನಾಷ್ಟ ಅವಲಕ್ಕಿ ಒಂದು ಮಾಡಿದ್ದಷ್ಟೇ ಇವತ್ತು ಅಡುಗೆ ಮನೆಗೆ, ಬೇರೆ ಏನೂ ಆಗಿಲ್ಲ ರೀ. ಕಷಾಯ ಕುಡ್ದಿದ್ದು ನೋಡ್ರಿ. ನಾನೇ ಇನ್ನೊಂದ್ಸರಿ ಕುಡಿಬೇಕಂತ ಇಟ್ಟೆ, ಅದನ್ನ ಟೈಮ್ ಆಗಲಿಲ್ಲ, ಕುಡಿಲಿಲ್ಲ. ಈಗ ರಾತ್ರಿ ಅಡುಗೆಗೆ ಪಲಾವ್ ಮಾಡಾಕತ್ತೀನಿ ರೀ. ತರಕಾರಿ ಐತಿ ಎಲ್ಲ ಹೆಚ್ಚಿಟ್ಟೀನಿ, ಎಷ್ಟಿತ್ತೋ ಅಷ್ಟನ್ನು ಹಾಕಿ ಈಗ ಬಿಸಿ ಬಿಸಿ ಸ್ವಲ್ಪ ಈಗ ಒಂದೇ ಹೊತ್ತಿಗೆ ಅಲ್ರಿ ತಿನ್ನಕ್ಕೆ ಪಲಾವ್ ಮಾಡಿಬಿಡ್ತೀನಿ. ಯಜಮಾನ್ರಿಂದ ಬಂದಿಲ್ಲ, ಇವರಿಬ್ಬರು ಶಿಸ್ತು ಮಧ್ಯಾಹ್ನ ನಿದ್ದೆ ಹೊಡೆದು ಬಂದಾರೆ, ಎದ್ದಾರ. ಹಾಗಾಗಿ ಏನು ನೀ ಬೆಳಗ್ಗೆ ಪಪ್ಪ ಬರೋಕೆ ಮುಂಚೆ ಮಾಡಿದ್ದೆಲ್ಲ ಅಪ್ಪ?
ನಾ ಮಾಡಿಲ್ಲ. ಹ್ಮ್.
ಹ್ಞೂ, ಮತ್ತೆ ಹಾಗೆ ನಿದ್ದೆ ಬಂದಿಲ್ಲ ಅವ್ರಿಗೆ, ಆರಾಮ ಆಟ ಆಡಕತ್ತಾರ.
ಆ.
ಏನ ಗಜ್ಜರಿ ಬರೀ ಈಗ ಪಲಾವ್ ಮಾಡಿ ಹಿಟ್ಟು ತೊಗೊಂಬಂದೆ, ಅದ್ರಾಗ ರೊಟ್ಟಿ ಮಾಡ್ಬೇಕಂತ ಹೋಗಿದ್ದೆ ನಾನು.
ಬಾ.
ಅಲ್ಲೇ ಅವ್ರ ಜೊತೆ ಮಾತಾಡ್ಕೊಂತ ಧಾರಾವಾಹಿ ನೋಡ್ಕೊತ ಕೂತ್ಬಿಟ್ಟೆ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ನಾಳೆ ಮಧ್ಯಾಹ್ನಕ್ಕೆ ಮಾಡ್ತೀನಿ ರೀ ರೊಟ್ಟಿನ.
ಏನು?
ರೊಟ್ಟಿನ ಈಗ ಮಾಡ್ಬೇಕಂತ ಹೋಗಿದ್ದಿಲ್ಲ ಆ್ಯಕ್ಚುಲಿ, ತಂದಿದ್ದಿದ್ದನ್ನು ಅದರಲ್ಲೇ ಟೈಮ್ ಆಯ್ತು. ಇಷ್ಟೊತ್ತಿಂದ ಎಲ್ಲಿ ರೊಟ್ಟಿ ಪಲ್ಯ ಮಾಡ್ಕೊಂಡು ಕೊಡ್ಲಿ ಅಂತೇಳಿ ಈಗ ಪಲಾವ್ ಮಾಡಿ ನಾಳೆ ಮಧ್ಯಾಹ್ನಕ್ಕೆ ರೊಟ್ಟಿ.
ಈಗ ಪಲಾವ್ ಮಾಡ್ತೀಯಾ?
ಹ್ಞೂ ಹ್ಞೂ
ತರಕಾರಿ ಪಲಾವ. ತಾತ ಬಾಬಾಯ್ ನಮಸ್ತಾವ.
ಹ್ಞೂ
ಹೋಗ್ಬೋದು ನೀವು ನೋಡ್ರಿ. ಈಗ 9:30 ಆಯ್ತು. ತನು ಮನಗ ಜಗಳ. 4 ದಿನ ಆದ್ರೆ ಪಟಾಕ್ಸ್ತಮ್ಮ ಅಂತ ಹೇಳಕತ್ತವ್ರು. ಹಂಗೆ ತೊಗೊಂಡೋಕನ್ರಿ, ಖುಷಿ ಆಕಾರ. ಅವೆಲ್ಲ ಖಾಲಿ ಆಗಿದ್ದು, ಒಂದು ಇದು ಅಷ್ಟು ಸಿಕ್ಕು ಲಾಸ್ಟ್. ಹಾಗೆ ಇಷ್ಟೊತ್ತು ಇಲ್ಲೇ ಗಣಪತಿ ಹೋದ್ರಿ, ಪಟಾಕಿ ಹೊಡೆದ್ರು, ಸುರ್ಸುರು ಬತ್ತಿನ ಆಡಿಸಿದ್ರು. ಅದನ್ನೇನು ಕ್ಲಿಪ್ ಇಡಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಡೇಂಜರ್ ತೋರಿಸ್ಬಾರ್ದು ಮಕ್ಕಳದ್ದು.
ಹ್ಞೂ, ಭಾಳ ಡೇಂಜರ್ಪ ಅದು.
ಈಗ ಊಟ ಮಾಡ್ದು. ಲಾಸ್ಟ್ ಟೈಮ್ ನಾವು ಹಂಗೆ ವಿಡಿಯೋ ಹಾಕ್ದಾಗ.
ಒಮ್ಮೆ ದೀಪಾವಳಿಯಾಗ ಅಯ್ಯೋ ಒಂದು ಹೂ ಪಾಟ್ ಹಚ್ಚಿದಕ್ಕೆ ಇದಾಗ್ಬಿಟ್ಟಿತ್ತದ, ಹಾಕಿದ್ವಲ್ಲ ವಿಡಿಯೋನ.
ಯೂಟ್ಯೂಬ್ ರೂಲ್ಸ್ ಭಾಳ ಸ್ಟ್ರಿಕ್ ಅದಾವ್ರಿ.
ಹ್ಞೂ.
ಏನು ಮಾಡಿ ಊಟಕ್ಕೆ?
ಪಲಾವ್.
ಪಲಾವ್ರಿ ಊಟ ಮಾಡೋಣ್ರಿ.
ಮಮ್ಮಿ ರೈತ.
ಯಪ್ಪ, ಇಷ್ಟು ನೆಗಡಿ ಕೆಮ್ಮು. ಮತ್ತೆ ಅಲ್ಲಿ ಅಜ್ಜಿ ಇವ್ರಿಗೆ ಸ್ನಾಕ್ಸ್ ಮಾಡಿಕೊಟ್ರು.
ಹ್ಞೂ ಹ್ಞೂ
ಗೌಡ್ರಮ್ಮ ಸ್ವೀಟ್ ಕಾರ್ನ ಮಸಾಲೆ ಸ್ನಾಕ್ಸ್ ಮಾಡಿಕೊಟ್ರು, ಹಾಕಿ ತುಪ್ಪ ಹಾಕಿ ಅದು ತಿಂದು ಬಂದಾರ.
ಹ್ಞೂ ಭಾರಿ ಅಲ್ಲ.
ಈಗ ಮತ್ತೆ ರಾಯ್ತ ಕೆಮ್ಮು ಬೇಕಂತ ಮಾಡ್ಯಾರ.
ರಾತ್ರಿ ಬಡಪ ಎಷ್ಟು ಕೋಡ್ ನೋಡಿ
ಏ ಡೋರ್ ಹಾಕೊಂಬತ್ತಂಡಿ.
ಮಗನಮ್ಮ.
ಯಾವ ವಸ್ತು ಅಂತ ಗೊತ್ತಾಗಲಿಲ್ಲ.
ಹ್ಞೂ
7200 ಹೋಗಿತ್ತು.
ಹ್ಞೂ ಸವಾಲು ನಡೀತು ಹರಾಜು.
ಮತ್ತೆ ಇನ್ನೊಂದು ಬೆಳ್ಳಿ ಲಕ್ಷ್ಮಿ ಮುಖವಾಡ.
ಹಾಂ. ಹ್ಞೂ
ಅವ್ರದ್ದು ಫಸ್ಟ್ ರೇಟ್ ಕೊಡ್ತಾರಲ್ಲ ಅವರು, ಆ ತಂಡದ ರೇಟ್ ಏನಂತಾರೆ ಅದಕ್ಕೆ, ಕಂಪ್ನಿ ರೇಟ್.
ಹ್ಞೂ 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 ಕಂಪ್ನಿ ಫಸ್ಟ್ನೇ ಸವಾಲು, ಕಂಪ್ನಿ ಸವಾಲು.
ಹಾಂ, ಫಸ್ಟ್ನೇ ಸ್ವಲ್ಪ ತಾವು ಕೊಟ್ಟಿದ್ದ.
ಹ್ಞೂ
ಕಂಪ್ನಿ ಸವಾಲ 5100 ಇದ್ದ.
ಹ್ಞೂ
ಯಾರಕ್ಕೂ ಹೋಗ್ಲೇ ಇಲ್ಲ, ಇಲ್ಲಲ್ಲ ಅದನ್ನ ತಗೊಂಡ.
ಜಯ ದೇವ ಜಯ ದೇವ ಜಯ ಮಂಜು.
ಸ್ನೇಹಿತರೆ, ಇವತ್ತಿನ 2 ದಿನದ ವ್ಲಾಗ್ ಈ ಥರ ಇತ್ತು ನೋಡ್ರಿ. ವ್ಲಾಗ್ ಯಾವ ಥರ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. Thanks for watching.